Welcome to Sanavi exam Academy. ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಕೆ ಎಸ್ ಪ್ರಿಲಿಮ್ಸ್ನ ಸಂವಿಧಾನದ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋಣ. ಜೊತೆಗೆ ಕನ್ನಡ ಭಾಷಾ ದೋಷ ಏನಿದೆ ಅನ್ನೋದನ್ನು ಸ್ವಲ್ಪ ವಿಮರ್ಶೆ ಮಾಡ್ಕೊಳ್ತಾ ತಿಳ್ಕೊಳ್ತಾ ಹೋಗೋಣ. ಓಕೆ, ಖಂಡಿತ ಈ ಪ್ರಶ್ನೆಗಳು ಏನಿದೆ, ಈ ಸಂವಿಧಾನದ ಪ್ರಶ್ನೆಗಳು ತುಂಬ ತಪ್ಪಿದ್ದಾವೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ. ತುಂಬ ತೊಡಕಾಗಿ ತುಂಬ ವಾಕ್ಯ ರಚನೆಯಲ್ಲಿ ಏನು ಹೇಳ್ತಾರೆ, ಈ ವಾಕ್ಯ ರಚನೆಯಲ್ಲಿ ವಾಕ್ಯ ರಚನೆ ಮಾಡುವಲ್ಲಿ ಅವರು ಎಡವಿದ್ದಾರೆ. ಹಾಗಾಗಿ ಪ್ರಶ್ನೆಗಳನ್ನ ಅರ್ಥೈಸ್ಕೊಂಡು ಆನ್ಸರ್ ಮಾಡಲಿಕ್ಕೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ತುಂಬ ಕಷ್ಟ ಇದೆ ಅನ್ಕೊಂತ. ಸೊ ಅದು ಏನಿದೆ ಏನಿದೆ ಅಂತ ನೋಡ್ತಾ ಹೋಗೋಣ. ಖಂಡಿತ ಇದನ್ನು ಒಂದು ಈ ಪೊಲಿಟಿ ಸಂವಿಧಾನ ಪ್ರಶ್ನೆಗಳನ್ನು ಎರಡು ಕ್ಲಾಸಲ್ಲಿ ಮುಗಿಸ್ತೀನಿ. ಇವತ್ತು ಈ ಕ್ಲಾಸಲ್ಲಿ ಒಂದು ನಾಲ್ಕು ಅಥವಾ ಐದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಒಂದ್ಸತಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಡಿ ಶ್ರೇಣಿಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಓಕೆ, ಮೊದಲನೇ ಪ್ರಶ್ನೆ ಏನಿದೆ, ಸರಿಯಾದ ಹೇಳಿಕೆಗಳು. ಆ ಆ ಸರಿಯಾದ ಹೇಳಿಕೆಗಳಲ್ಲಿ ನಾನು ಏನು ಮಾಡಿದ್ದೀನಿ, ಫಸ್ಟು ಕ್ವಶನ್ ಪೇಪರಲ್ಲಿ ಯಾವ ಥರ ಇದೆ ಸ್ಟೇಟ್ಮೆಂಟು ಅದನ್ನು ಬರೆದಿದ್ದೀನಿ. ನಂತರ ಅದು ಸರಿಯಾದ ಸ್ಟೇಟ್ಮೆಂಟ್ ಹೇಗಿರಬೇಕಂತ ನಾನು ಬರೆದಿದ್ದೀನಿ ನನ್ನ ಒಂದು ವಿವೇಚನೆಯಲ್ಲಿ. ಓಕೆ, ಅದನ್ನು ಎಕ್ಸ್ಪ್ಲನೇಷನ್ ಮಾಡ್ಕೊತ ಹೋಗೋಣ. ಓಕೆ, ಸೊ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದವನು, ಭಾರತದಲ್ಲಿನ ಎ ಭಾರತದಲ್ಲಿನ ಸ್ವಾಯಿಕ ಭಾರತದಲ್ಲಿನ ಸ್ವಾಯಿಕ ಪುನರಂ ಅವರ ಲೋಕನ ವಿಮರ್ಶಿ ಅಧಿಕಾರವು ಉಚ್ಚ ನ್ಯಾಯಾಲಯದೊಂದಿಗೆ ಸರ್ವೋಚ್ಚ ನ್ಯಾಯಾಲಯ ಹೊಂದಿದೆ. ಏನಿದು ಸ್ವಾಯಿಕ ಪುನರ್ ಅವರ ಲೋಕನ ವಿಮರ್ಶೆ ಅಧಿಕಾರ ಏನಿದು? ಈ ಥರ ಅರ್ಥ ಆಗುತ್ತಾ ಇದು? ನೋಡಿ, ಒಂದು ಸ್ಟೇಟ್ಮೆಂಟು ಸಹ ಏನಾದರೂ ತಪ್ಪಿದರೆ, ಭಾಷಾ ದೋಷ ತಪ್ಪಿದರೆ ಎಲ್ಲ ಕ್ವಶನು ನಮಗೆ ಆನ್ಸರ್ ಮಾಡಲಿಕ್ಕಾಗೋದಿಲ್ಲ. ಆಟೋಮೆಟಿಕ್ಕಾಗಿ ಇಡೀ ಪ್ರಶ್ನೆನೇ ತಪ್ಪು ಅಂತ ನಾವು ಹೇಳ್ಬೋದು. ಏಕೆಂದರೆ ಈ ಒಂದು ಹೇಳಿಕೆ ಸಹ ಆ ಪ್ರಶ್ನೆಗೆ ತುಂಬ ಸಂಬಂಧಪಟ್ಟಿರುತ್ತೆ. ಇಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡುವಾಗ ಇದು ಭಾರತದಲ್ಲಿನ ಸ್ವಾಯಿಕ ಪುನರಂ ಅವರ ಲೋಕನ ವಿಮರ್ಶೆ ಅಧಿಕಾರವು ಉಚ್ಚ ನ್ಯಾಯಾಲಯದೊಂದಿಗೆ ಸರ್ವೋಚ್ಚ ನ್ಯಾಯಾಲಯ ಹೊಂದಿದೆ. ಆ್ಯಕ್ಚುಲಿ ಇದು ಇಂಗ್ಲೀಷ್ನ the power of judicial review in India is enjoyed by the Supreme Court as well as the High Court ಅಂತೇಳಿ. ಇದು U P S L repeated question actually. ಇದು ಇದೇನು ಏನಿಲ್ಲ, ಏನಂದರೆ ಈ ಕೆಲವು ತೀರ್ಪುಗಳನ್ನು ಕೊಡ್ತಾರೆ, ಮಹತ್ವ ತೀರ್ಪುಗಳನ್ನು ಸುಪ್ರೀಂ ಕೋರ್ಟ್ಗಳಾಗಲಿ ಹೈಕೋರ್ಟ್ಗಳಾಗಲಿ. ಬಟ್ ಅವಕ್ಕೊಂದು ಪವರ್ ಇದೆ. ಒಂದು ಏನಂದರೆ ಅವರು ಕೊಟ್ಟಂಥ ತೀರ್ಪನ್ನು ಅವ್ರು ಮತ್ತೆ ಪುನರ್ ಪರಿಶೀಲನೆ ಮಾಡ್ಬೋದು. ಎಕ್ಸಾಂಪಲ್, ಅಯ್ಯಪ್ಪ ಸ್ವಾಮಿ ಪ್ರಕರಣದಲ್ಲಿ ಹೆಣ್ಣು ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತೇಳಿ ಒಂದು ತೀರ್ಪು ಕೊಡ್ತಲ್ವ, ಅದನ್ನು ಸಹ ಪುನರ್ ಪರಿಶೀಲನೆ ಅರ್ಜಿಯನ್ನು ಹಾಕ್ಕೊಂಡಿದ್ದರು ಆ ತೀರ್ಪಿನ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ. ಜೊತೆಗೆ ಈ ರಾಮ ಮಂದಿರದ ಕೇಸ್ ಸಹ ಜುಡಿಷಿಯಲ್ ರಿವ್ಯೂ ಹಾಕೋಬೇಕಂತ ಇದ್ದಾರೆ. ಏ ಇರಲಿ, ಅದು ಏನೇ ಇರಲಿ, ಅಂದರೆ ಅದು ನೆಕ್ಸ್ಟ್, ಅದು ಅದಾದಮೇಲೆ ಡಿಸ್ಕಸ್ ಮಾಡೋಣ. ಇದು ಈಸಿ ಕ್ವಶನ್. ಇದು ಏನಂದರೆ ಭಾರತದಲ್ಲಿನ, ನಾನು ಬರ್ದೀನಿ ನೋಡಿ, ಸರಿ ಬರ್ದಿದ್ದೀನಿ, ಭಾರತದಲ್ಲಿನ ಸರ್ವೋಚ್ಚ ನ್ಯಾಯಾಲಯವು ತನ್ನ ಸ್ವಂತ ತೀರ್ಪನ್ನು ಹೇಗೆ ಮರುಪರಿಶೀಲಿಸುವ ಅಧಿಕಾರವಿದೆಯೋ ಹಾಗೆಯೇ ಉಚ್ಚ ನ್ಯಾಯಾಲಯಗಳಿಗೆ ತಮ್ಮ ಸ್ವಂತ ತೀರ್ಪನ್ನು ಮರುಪರಿಶೀಲಿಸುವ ಅಧಿಕಾರವಿದೆ. ಈ ಥರ ಬರೆದು ಬಿಟ್ಟರೆ ಸಾಕಿತ್ತು ಅವ್ರು ನೀಟ್ ನೀಟ್ ನೈಟ್. ಇದು ಏನಂತ ಟ್ರಾನ್ಸ್ಲೇಷನ್ ದೊಡ್ಡ ಇದೇನಲ್ಲ.
ಅವ್ರು ಏನು ಮಾಡಿದ್ದಾರೆ ಅಂದರೆ ನೆಗ್ಲಿಜೆನ್ಸಿ ಮಾಡಿದ್ದಾರೆ ಅಷ್ಟೇ. ಏನು ಸುಮ್ಮನೆ ಏನು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಏನು ಬಿಡು ಅವ್ರ ಮಟ್ಟಕ್ಕೆ ಇದು ಅವ್ರು ಹೆಂಗೆ ಅರ್ಥ ಮಾಡ್ಕೊಳ್ತಾರೆ, ಇಂಗ್ಲೀಷ್ ನೋಡ್ಕೊಳ್ತಾರೆ, ಇಂಗ್ಲೀಷ್ ನೋಡ್ಕೊಳ್ತಾರೆ, ನೋಡ್ಕೊಳ್ಳೋರು ನೋಡ್ಕೊಳ್ಳಲ್ಲ ಅಂತ ಹೇಳಲ್ಲ. ಬಟ್ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅಷ್ಟು ಮಟ್ಟಿಗೆ ಕೆಲವರು ಇರಲ್ಲ, ಪಾಪ ಜ್ಞಾನ ಇರಲ್ಲ. ಯಾಕಂದರೆ ಅವ್ರು ಓದಿರೋದೇ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಾರೆ ಒಂದು, ಜೊತೆಗೆ ಅಷ್ಟಕ್ಕೊಂದು ತಿಳ್ಕೊಳ್ಳೋ ಅಷ್ಟು ಪೇಷನ್ಸು, ಅಷ್ಟಕ್ಕೊಂದು ಏನು ಹೇಳ್ತಾರಲ್ಲ ಆ ಮಟ್ಟಕ್ಕೆ ಅವ್ರು ಜ್ಞಾನ ಸಂಪಾದನೆ ಮಾಡ್ಕೊಂಡು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು, ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಬೇಕು. ಅಷ್ಟು ಹಣ ಇರಲ್ಲ, ಅಷ್ಟು ಹಣ ಕೊಟ್ಟವ್ರು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಹೋಗೋಕ್ಕಾಗಲ್ಲ. ಹ್ಞೂ ಇರಲಿ, ಏನೇ ಇರಲಿ, ಇದು ಭಾರತದಲ್ಲಿನ ಸ್ವಯಂ ಪುನರಂ ಅವರ ಲೋಕನ ವಿಮರ್ಶೆ ಅಧಿಕಾರವು ಉಚ್ಚ ನ್ಯಾಯಾಲಯದೊಂದಿಗೆ ಸರ್ವೋಚ್ಚ ನ್ಯಾಯಾಲಯ ಹೊಂದಿದೆ ಅನ್ನೋದು ಸ್ವಲ್ಪ ಗೊಂದಲದ ಹೇಳಿಕೆ. ಅದನ್ನು ಭಾರತದಲ್ಲಿನ ಸರ್ವೋಚ್ಚ ನ್ಯಾಯಾಲಯವು ತನ್ನ ಸ್ವಂತ ತೀರ್ಪನ್ನು ಹೇಗೆ ಹೇಗೆ ಮರುಪರಿಶೀಲಿಸುವ ಅಧಿಕಾರವಿದೆಯೋ ಹಾಗೆ ಉಚ್ಚ ನ್ಯಾಯಾಲಯಗಳಿಗೆ ತಮ್ಮ ಸ್ವಂತ ತೀರ್ಪನ್ನು ಮರುಪರಿಶೀಲಿಸುವ ಅಧಿಕಾರವಿದೆ. ಹೈಕೋರ್ಟಿಗೆ ಮತ್ತು ಸುಪ್ರೀಂ ಕೋರ್ಟಿಗೆ ಮಾತ್ರ ಈ ಪವರ್ ಇದೆ. ಏನು ತೀರ್ಪು ಕೊಡ್ತಾ ಅದು ಮತ್ತೆ ಅವ್ರು ಪರಿಶೀಲನೆ ಮಾಡ್ಬೋದು, ನಾನು ಕೊಟ್ಟರೆ ತೀರ್ಪು ಸರಿನೋ ಇಲ್ಲ ಅಂತೇಳಿ. ಓಕೆ, ಈ ಸ್ಟೇಟ್ಮೆಂಟ್ ಸರಿ. ಈಗ ಇದರಲ್ಲಿ ಎ ಮತ್ತು ಬಿ ಸರಿಯಾದ ಆನ್ಸರ್ ಆಗುತ್ತೆ. ಹದಿನೇಳಕ್ಕೆ ಇದು ಹದಿನೇಳು ಡಿ ಸೀರೀಸಲ್ಲಿ ಹದಿನೇಳನೇ ಕ್ವಶನ್ ಇದು, ಒಂದನೇ ಆನ್ಸರ್ ಸರಿ. ತೀರ್ಪಿನಿಂದ ಯಾರೇ, ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದೆ ನಾವು ನಾವು ಬರ್ದು ಅವ್ರು ಕ್ವಶನ್ ಪೇಪರ್ ಕೊಟ್ಟಿರೋದು ನೋಡ್ತಾ ಹೇಳ್ತಿದ್ದೀನಿ ನಾನು. ತೀರ್ಪಿನಿಂದ ಯಾರೇ ವ್ಯಕ್ತಿಯು ಬಾಧಿತನಾಗಿದ್ದಲ್ಲಿ ನ್ಯಾಯಾಲಯ ತೀರ್ಪು ನೀಡಿದ ಮೂವತ್ತು ದಿನದ ಒಳಗಡೆ ಪುನರ್ಲೋಕನ ಅರ್ಜಿಯನ್ನು ಸಲ್ಲಿಸಬಹುದು. ಒಂದೇ ಲೆಕ್ಕಕ್ಕೆ ಓಕೆ, ಇದು ಏನು ಅಂತ ಏನು ಕನ್ಫ್ಯೂಸ್ ಇಲ್ಲ. ಬಟ್ ಇಲ್ಲಿ ಪುನರ್ಲೋಕನ ಅನ್ನೋ ಬದಲಿ ಇನ್ನು ಈ ಥರ ಬರೀಬೋದಿತ್ತು ಅವರು. ಏನು, ನ್ಯಾಯಾಲಯದ ತೀರ್ಪಿನಿಂದ ಬಾಧಿತನಾದ ಯಾರೇ ವ್ಯಕ್ತಿಯು ಆ ತೀರ್ಪಿನ ಬಗ್ಗೆ ನ್ಯಾಯಿಕ ಮರುಪರಿಶೀಲನಾ ಅರ್ಜಿಯನ್ನು ತೀರ್ಪು ನೀಡಿದ ಮೂವತ್ತು ದಿನದೊಳಗೆ ಸಲ್ಲಿಸಬಹುದು. ಓಕೆ, ಪಿಟಿಷನ್ ಹಾಕೋಬೋದು. ಎನಿ ಪರ್ಸನ್ ಏನು ಎನಿ ಪರ್ಸನ್ ಏನು ಮಾಡ್ಬೋದು, ಅವ್ನು ಫೈಲ್ ಮಾಡ್ಬೋದು, ಪಿಟಿಷನ್ ಫೈಲ್ ಮಾಡ್ಬೋದು ವಿತಿನ್ ತರ್ಟಿ ಡೇಸಲ್ಲಿ. ಏನು ಮ್ಯಾಟ್ರ್ ಅಷ್ಟೇ, ಅದು ಏನು ಸಿಂಪಲ್ ಏನಿಲ್ಲ. ಬಟ್ ಇದನ್ನು ಕನ್ನಡದಲ್ಲಿ ಹೇಳುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ತೀರ್ಪಿನಿಂದ ಯಾರ ವ್ಯಕ್ತಿ ಬಾಧಿತನಾಗಿದ್ದಲ್ಲಿ ನ್ಯಾಯಾಲಯ ತೀರ್ಪು ನೀಡಿದ ಮೂವತ್ತು ದಿನದ ಒಳಗಡೆ ದಿನದೊಳಗಾಗಿ ಪುನರ್ಲೋಕನ ಅರ್ಜಿ. ಇದು ಪುನರ್ಲೋಕನ ಅನ್ನೋ ಸ್ವಲ್ಪ ಸೂಟಬಲ್ ವರ್ಡ್ ಅಲ್ಲ ಇಲ್ಲಿ, ಬಟ್ ಇದು ಕರೆಕ್ಟ್. ಇದು ನ್ಯಾಯಾಲಯದ ತೀರ್ಪಿನಿಂದ ಬಾಧಿತನಾದ ಯಾರ ವ್ಯಕ್ತಿಯು ಆ ತೀರ್ಪಿನ ಬಗ್ಗೆ ನ್ಯಾಯಿಕ ಪರಿ ಮರುಪರಿಶೀಲನಾ ಅರ್ಜಿಯನ್ನು ತೀರ್ಪು ನೀಡಿದ ಮೂವತ್ತು ದಿನದೊಳಗೆ ಸಲ್ಲಿಸಬಹುದು. ಓಕೆ, ಇವೆರಡು ಸ್ಟೇಟ್ಮೆಂಟು ಈ ಕ್ವಶನ್ನಲ್ಲಿ ಸರಿ ಇರ್ತವೆ. ಇನ್ನು ತಪ್ಪಾದ ಹೇಳಿಕೆಗಳನ್ನು ಸಹ ಕೊಟ್ಟಿದ್ದೀನಿ, ಬಟ್ ಅವು ಹೇಗೆ ಸರಿ ಮಾಡ್ಕೋಬೇಕು ಅಂತಲೇ ಹೇಳ್ತಿದ್ದೀನಿ ನೋಡಿ. ತಪ್ಪಾದ ಹೇಳಿಕೆಗಳಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟು ಸಹ ಗೊಂದಲವಾಗಿ ಕೂಡಿದೆ ನೋಡಿ. ಮೌಖಿಕ ವಾದಗಳ ಮೂಲಕವಾಗಲಿ ಅಥವಾ ಲಿಖಿತ ಸಲ್ಲಿಕೆಯ ಮೂಲಕವಾಗಲಿ ವಕೀಲರು ತಮ್ಮ ವಾದಗಳನ್ನು ಸಲ್ಲಿಸಿದಾಗ ಬಹಿರಂಗ ನ್ಯಾಯಾಲಯದಲ್ಲಿ ಪುನರ್ಲೇಖನ ಅರ್ಜಿಯನ್ನು ಆಲಿಸಲಾಗುತ್ತದೆ. ಏನಿದು? ಮೌಖಿಕ ವಾದಗಳ ಮೂಲಕವಾಗಲಿ ಅಥವಾ ಲಿಖಿತ ಸಲ್ಲಿಕೆಯ ಮೂಲಕವಾಗಲಿ ವಕೀಲರು ತಮ್ಮ ವಾದಗಳನ್ನು ಸಲ್ಲಿಸಿದಾಗ ಬಹಿರಂಗ ನ್ಯಾಯಾಲಯದಲ್ಲಿ ಪುನರ್ ಪುನರವಲೇಖನ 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 ಅರ್ಜಿಯನ್ನು ಆಲಿಸಲಾಗುತ್ತದೆ. ಪುನರವಲೇಖನ ನೋಡಿ, ಇಲ್ಲಿ ಕೂಡ ಕೆಲವು ಪದಗಳು ಏನಾಗ್ತವೆ, ತುಂಬ ಗೊಂದಲವನ್ನು ಈಡು ಮಾಡ್ತವೆ ಕರ್ನಾಟಕ ಕನ್ನಡ ಅಭ್ಯರ್ಥಿಗಳಿಗೆ. ಅದನ್ನು ಹೀಗೆ ಬರಿಬೋದಿತ್ತು: ವಕೀಲರು ನ್ಯಾಯಿಕ ಮರುಪರಿಶೀಲನಾ ಅರ್ಜಿಯನ್ನು ತೆರೆದ ನ್ಯಾಯಾಲಯಗಳಲ್ಲಿ ಅವರ ಮೌಖಿಕ ವಾದಗಳ ವಾದಗಳ ಮೂಲಕವಾಗಲಿ ಅಥವಾ ವಕೀಲ ಸಲ್ಲಿಕೆ ಮೂಲಕವಾಗಲಿ ಆಲಿಸಲಾಗುತ್ತದೆ. ಓಪನ್ ಕೋರ್ಟಲ್ಲಿ ಅವ್ರನ್ನ ಅವರು ಕೊಟ್ಟಂತಹ ಮೌಖಿಕ ವಾದಗಳಾಗಿರ್ಬೋದು ಅಥವಾ ಅವರು ಕೊಟ್ಟಂಥ ಲಿಖಿತ ಪಿಟಿಷನ್ಸ್ ಇರ್ಬೋದು, ಅವನ್ನ ನಾವು ತೆರೆದ ನ್ಯಾಯಾಲಯಗಳಲ್ಲಿ ಆಲಿಸ್ತೀವಿ ಅಂದರೆ ಕೋರ್ಟ್ ಅದನ್ನ ಮಾನ್ಯ ಮಾಡುತ್ತೆ ಅಂತ ಇದು ಸ್ಟೇಟ್ಮೆಂಟ್. ಬಟ್ ಈ ಸ್ಟೇಟ್ಮೆಂಟ್ ತಪ್ಪು. ಬಟ್ ಸ್ಟೇಟ್ಮೆಂಟ್ ತಪ್ಪು ಕೊಟ್ಟರೆ ಸ್ಟೇಟ್ಮೆಂಟ್ ಕೂಡ ಗೊಂದಲ ರೀತಿಯಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ಪುನರವ ಪುನರವ ಲೇಖನ ಅರ್ಜಿ ಈ ಥರ ಎಲ್ಲ ತಪ್ಪು. ಇದಕ್ಕೆ ಸರಿಯಾದ ಹೇಳಿಕೆ ಏನು ಗೊತ್ತಾ? ವಕೀಲರ ಒಂದು ನ್ಯಾಯಿಕ ಮರುಪರಿಶೀಲನೆ ಅರ್ಜಿಯನ್ನು ಲಿಖಿತ ಸಲ್ಲಿಕೆ ಮೂಲಕ ಆಲಿಸಲಾಗ್ತದೆ, ಆದರೆ ತೆರೆದ ನ್ಯಾಯಾಲಯಗಳಲ್ಲಿ ಆಲಿಸಲಾಗುವುದಿಲ್ಲ. ಯಾವುದೇ ಕಾರಣಕ್ಕೂ ಮೌಖಿಕವಾಗಿ ಅವ್ರನ್ನ ಮೌಖಿಕ ವಾದಗಳ ಮೂಲಕ ತಗೊಳ್ಳೋದಿಲ್ಲ, ಲಿಖಿತ ಸಲ್ಲಿಕೆಯ ಮೂಲಕ ಮಾತ್ರ ಈ ನ್ಯಾಯ ವಕೀಲರ ನ್ಯಾಯಿಕ ಮರುಪರಿಶೀಲನೆ ಅರ್ಜಿಯನ್ನು ಆಲಿಸಲಾಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ತೆರೆದ ನ್ಯಾಯಾಲಯಗಳಲ್ಲಿ ಅದು ಆಲಿಸಲಾಗುವುದಿಲ್ಲ. ಓಕೆ, ಕ್ಲೋಸ್ಡ್ ಕೋರ್ಟ್ ಅಂತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ತೆರೆದ ನ್ಯಾಯಾಲಯಗಳಲ್ಲಿ ಆಲಿಸಲಾಗುವುದಿಲ್ಲ. ಬಟ್ ಈ ಸ್ಟೇಟ್ಮೆಂಟ್ ತಪ್ಪು, ಬಟ್ ಕೊಟ್ಟಿರೋ ಸ್ಟೇಟ್ಮೆಂಟು ಸಹ ಗೊಂದಲದಿಂದ ಕೂಡಿದೆ. ಏನಿಲ್ಲ, ಇದು ಕೆಲವು ಪದಗಳನ್ನು ಅಲ್ಲಲ್ಲಿ ಬಳಸುವಾಗ ಅದು ಏನಾಗುತ್ತೆ, ತಪ್ಪಾಗಿ ವಾಕ್ಯ ರಚನೆಯಲ್ಲಿ ಏನು ಮಾಡುತ್ತೆ, ಗೊಂದಲ ಆಗುತ್ತೆ ಮತ್ತು ಅದು ತಪ್ಪ ತಪ್ಪ ಅರ್ಥಕ್ಕೆ ಸಹ ಎಡೆ ಮಾಡಿಕೊಡುತ್ತೆ. ಸ್ವಲ್ಪ ಇವೆಲ್ಲ ಸರಿ ಆಗಬೇಕಾಗಿತ್ತು. ಏನೇ ಇರಲಿ, ಈ ಈ ಕ್ವಶನ್ನಲ್ಲಿ ಆಲ್ಮೋಸ್ಟ್ ಆಲು ಒಂದು ಎರಡು ಸ್ಟೇಟ್ಮೆಂಟ್ಗಳು ಕನ್ನಡದಲ್ಲಿ ಭಾಷಾ ದೋಷಗಳಿಂದ ಕೂಡಿದ್ದಾವೆ. ಇಲ್ಲ ಅಂತ ಹೇಳಲ್ಲ ನಾನು, ಪೂರ್ತಿ ಟೋಟಲಿ ಇದು ಕನ್ನಡ ಭಾಷೆ ತುಂಬ ಗೊಂದಲ ಅಂತೇನಿಲ್ಲ, ಒಟ್ಟು ಟೋಟಲಿ ಒಂದು ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡುವಾಗ ಮಕ್ಕಳಿಗೆ ಏನಾಗುತ್ತೆ, ಈ ಥರ ಸಹಾಯಕ ಪುನರಂ ಅವರ ಲೋಕನ ವಿಮರ್ಶೆ ಅಧಿಕಾರ ಈ ಥರ ಎಲ್ಲ ಪದಗಳು ಬಳಸಿದಾಗ ಏನಿದು ಅಂತ ಅರ್ಥನೇ ಆಗೋದಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಹೋಗಿ ಓದಿ ಅರ್ಥ ಮಾಡ್ಕೋಬೇಕು ಅನ್ನೋದು ಸಹ ಸ್ವಲ್ಪ ಕಷ್ಟದ ವಿಷಯನೇ. ಓಕೆ, ಈ ಕ್ವಶನ್ನು ಸಹ ನನ್ನ ಪ್ರಕಾರ ದೋಷ ಇದೆ ಅಂತ ನಾನು ಹೇಳ್ತೀನಿ. ದೋಷದಿಂದ ಕೂಡಿದೆ, ಬ ಏನು ಟ್ರಾನ್ಸ್ಲೇಷನ್ ದೋಷ ಅಥವಾ ಅನುವಾದ ದೋಷ ಅಂತಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನು ಎರಡು ಮಾತಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್, ಎರಡನೇ ಕ್ವಶನ್, ಇದು ಹದಿನೆಂಟನೇ ಕ್ವಶನ್ ಡಿ ಸೀರೀಸಲ್ಲಿ. ಈ ಕ್ವಶನ್ನು ಸಹ ಸ್ವಲ್ಪ ಸ್ವಲ್ಪ ದೋಷದಿಂದ ಕೂಡಿದೆ. ಇದೇನು ಪೂರ್ತಿ ಅಲ್ಲ, ಬಟ್ ಕೂಡಿದ್ದು. ಆನ್ಸರ್ ಸಿ ಮತ್ತು ಡಿ ಸರಿಯಾದ ಆನ್ಸರ್. ಇದಕ್ಕೆ ಸರಿಯಾದ ಸ್ಟೇಟ್ಮೆಂಟ್ ಫಸ್ಟ್ ಬರೆದಿದ್ದೀನಿ. ಏನು ಕೊಟ್ಟು ಅವ್ನು ಫಸ್ಟ್ ಅವ್ರು ಕೊಟ್ಟಿರೋದು ಬರ್ದಿದ್ದೀನಿ. ಫಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ಕ್ವಶನ್ ಪೇಪರ್ ಬರ್ದಿದ್ದೀನಿ. ವಿರಾಮ ಕಾಲವು ಸದನಗಳ ಮುಂದೂಡುವಿಕೆ ಮತ್ತೆ ಸೇರುವುದರ ಸಮಯವಾಗಿದೆ. ಇದೇನಂತ ಏನು ತಪ್ಪು ಏನು ಅಂತ ಗೊಂದಲ ಇಲ್ಲ, ಸರಿ ಈ ಸ್ಟೇಟ್ಮೆಂಟ್ ಸರಿ. ವಿರಾಮ ಕಾಲ ಅಥವಾ ಅಡ್ಜರ್ನ್ಮೆಂಟ್ ಅಂತ ಸಾರಿ ಏನು ರಿಸಸ್ ಅಂತ ಏನು ಕರಿತೀವಲ್ಲ, recess is the time between the pro prorogation and reassemble of the house. Correct, ಇದು ಏನು ಅಂತ ಏನು ಗೊಂದಲ ಇಲ್ಲ, ಈ ಸ್ಟೇಟ್ಮೆಂಟ್ ಸರಿ. ವಿರಾಮ ಕಾಲವು ಸದನಗಳ ಮುಂದೂಡುವಿಕೆ ಮತ್ತು ಮತ್ತೆ ಸೇರುವುದರ ಸಮಯವಾಗಿದೆ. ಓಕೆ, ಸರಿಯಾದ ಸ್ಟೇಟ್ಮೆಂಟು. ಇದರಲ್ಲಿ ಮತ್ತೆ ಇನ್ನೊಂದು ಸರಿಯಾದ ಸ್ಟೇಟ್ಮೆಂಟ್ ಇದೆ, ಅವರು ಕ್ವಶನ್ ಪೇಪರ್ ಕೊಟ್ಟಿರೋದು ಹೇಳ್ತಿದ್ದೀನಿ. ರಾಜ್ಯಪಾಲರು ಅಧಿವೇಶನದಲ್ಲಿ ನಡೆಯುವ ಸದನವನ್ನು ಸಹ ಮುಕ್ತಾಯಗೊಳಿಸಬಹುದು. ಸ್ವಲ್ಪ ಇದೇನಾಗುತ್ತೆ, ಈ ರಾಜ್ಯಪಾಲರು ಅಧಿವೇಶನದಲ್ಲಿ ನಡೆಯುವ ಸದನ, ಅಧಿವೇಶನದಲ್ಲಿ ನಡೆಯುವ ಸದನ ಆ ಥರ ಅಲ್ಲ, ಸದನದಲ್ಲೇ ಅಧಿವೇಶನ ನಡೆಯೋದು ಅಲ್ವಾ? ಸೊ ಸದನದಲ್ಲಿ ನಡೆಯುವ ಅಧಿವೇಶನವನ್ನು ಮುಕ್ತಾಯಗೊಳಿಸಬಹುದು. ಸ್ವಲ್ಪ ಇದು ಗೊಂದಲ ಇದೆ ಈ ಸ್ಟೇಟ್ಮೆಂಟು. ಅದನ್ನ ಹಾಕೊಡೋ ಬದಲಿ ರಾಜ್ಯಪಾಲರು ಕಾಲಕಾಲಕ್ಕೆ ಸದನದ ಅಧಿವೇಶನವನ್ನು ಅಥವಾ ಎರಡೂ ಸದನಗಳಲ್ಲಿ ಯಾವುದೇ ಒಂದು ಸದನವನ್ನು ಯಾವುದೇ ಒಂದು ಸದನ ಅಧಿವೇಶನವನ್ನು ಮುಕ್ತಾಯಗೊಳಿಸಬಹುದು ಅಂತೇಳಿ. ಅಂದರೆ ರಾಜ್ಯಪಾಲರು ಕಾಲಕಾಲಕ್ಕೆ ಸದನದ ಅಧಿವೇಶನವನ್ನು ಅಥವಾ ಎರಡೂ ಸದನಗಳಲ್ಲಿ ಯಾವುದೇ ಒಂದು ಸದನದ ಅಧಿವೇಶನವನ್ನು ಮುಕ್ತಾಯಗೊಳಿಸಬಹುದು. ಈ ಥರ ಕೊಟ್ಟರು ಸ್ವಲ್ಪ ಅರ್ಥ ಮಾಡ್ಕೋಬೋದಿತ್ತು, ಓದಿದರೆ ಗೊತ್ತಾಗ್ತಿತ್ತು ಕರೆಕ್ಟ್ ಹೌದಪ್ಪ ಅಂತೇಳಿ. ಬಟ್ ರಾಜ್ಯಪಾಲರು ನಡೆಯುವ ಅಧಿವೇಶನವನ್ನು ಅಂದರೆ ಒಂದು ನಡೆಯುವ ಅಂದರೆ ರಾಜ್ಯಪಾಲರು ಕಾಲಕಾಲಕ್ಕೆ ಸದನದ ಅಧಿವೇಶನವನ್ನು ಎರಡು ಸದನಗಳು ಯಾವುದೇ ಒಂದು ಸದನದ ಅಧಿವೇಶನವನ್ನು ಮುಕ್ತಾಯಗೊಳಿಸಬಹುದು. ಓಕೆ, ಅಂದರೆ ಅಧಿವೇಶನ ಮುಕ್ತಾಯಗೊಳಿಸೋ ಪವರ್ ಇರುತ್ತೆ ಅವ್ರಿಗೆ. ಆದರೆ ಇಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಏನು, ರಾಜ್ಯಪಾಲರು ಅಧಿವೇಶನದಲ್ಲಿ ನಡೆಯುವ ಸದನವನ್ನು ಅಧಿವೇಶನದಲ್ಲಿ ನಡೆಯುವ ಸದನವನ್ನು ಸ್ವಲ್ಪ ಇದೇನಾಗುತ್ತೆ ಗೊಂದಲ ಆಗುತ್ತೆ ಸ್ಟೇಟ್ಮೆಂಟು. ಇರಲಿ, ಏಕೆ ಈ ಥರ ಓದ್ಕೋಬೋದು. ರಾಜ್ಯಪಾಲರು ಕಾಲ ಕಾಲಕ್ಕೆ ಸದನದ ಅಧಿವೇಶನವನ್ನು ಅಥವಾ ಎರಡೂ ಸದನಗಳಲ್ಲಿ ಯಾವುದೇ ಒಂದು ಸದನದ ಅಧಿವೇಶನವನ್ನು ಮುಕ್ತಾಯಗೊಳಿಸಬಹುದು. ಇದು ಅನುಚ್ಛೇದ ನೂರ ಎಪ್ಪತ್ನಾಲ್ಕು ಎರಡು ಎ ಪ್ರಕಾರ ರಾಜ್ಯಪಾಲರಿಗಿರುವಂಥ ಅಧಿಕಾರ. ಓಕೆ, ಇವೆರಡು ಸ್ಟೇಟ್ಮೆಂಟು ಸರಿ. ಇನ್ನು ತಪ್ಪಾದ ಹೇಳಿಕೆಗಳನ್ನು ನೋಡೋಣ. ತಪ್ಪಾದ ಹೇಳಿಕೆಗಳಲ್ಲಿ ಕೂಡ ಕೊಟ್ಟಿರುವಂತಹ ಈ ಕನ್ನಡ ಭಾಷಾ ಟ್ರಾನ್ಸ್ಲೇಷನ್ ಸಹ ತಪ್ಪಿದೆ. ಬಟ್ ತಪ್ಪಾದ ಹೇಳಿಕೆಗಳಂದ ತಕ್ಷಣ ಇದು ಯೂಸ್ ಇಲ್ಲ ಅಂತ ಅನ್ಕೊಳಕ್ಕೆ ಬರಲ್ಲ. ಆ ತಪ್ಪಾದ ಹೇಳಿಕೆಗಳು ಅನ್ನೋದು ಗೊತ್ತಿದ್ದರೂ ಕೂಡ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ರಾಂಗ್ ಇದೆ ಅಂತ ಅದು ಬಿಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಸರಿ ಇರಬೇಕು. ತಪ್ಪಾದ ಹೇಳಿಕೆಗಳು ಕೂಡ ಟ್ರಾನ್ಸ್ಲೇಷನ್ ಸರಿ ಇರಬೇಕು. ತಪ್ಪಾದ ಹೇಳಿಕೆಗಳು ಟ್ರಾನ್ಸ್ಲೇಷನ್ ಸರಿ ಇರಬೇಕು ಅನ್ನೋದು ಏನು ಅನುವಾದ ಸರಿ ಇರಲೇಬೇಕಂತ ಏನಿಲ್ಲ ಅಂತ ಅಂತ ಅನ್ನೋಕೆ ಹೋಗಬಾರ್ದು. ಇದು ನೋಡಿ, ರಾಜ್ಯಪಾಲರು ಮಾಡುವ ಆದೇಶದ ಮೂಲಕ ಸದನ ಜಂಟಿ ಉಪವೇಶನ ಪ್ರೋರಗೇಷನನ್ನು ಮುಂದೂಡುತ್ತದೆ. ಉಪವೇಶನ ಪ್ರೋರಗೇಷನ್ ಏನಿದೆ ಈ ಥರ ಅಂದರೆ ಪ್ರೋರಗೇಷನ್ ಅಂದರೆ ಅಂದರೆ ಮುಕ್ತಾಯಗೊಳಿಸೋದು ಅಂತ ಅರ್ಥ. ಸೊ ಅದು ಮತ್ತೆ ಉಪವೇಶನ ಮುಂದೂಡುತ್ತದೆ, ಆ ಥರ ಅಲ್ಲ. ರಾಜ್ಯಪಾಲರು ಮಾಡುವ ಆದೇಶದ ಮೂಲಕ ಸದನದ ಜಂಟಿ ಉಪವೇಶನ ಪ್ರೋರಗೇಷನನ್ನು ಮುಂದೂಡುತ್ತದೆ. ಟೋಟಲ್ ಇದು ವಾಕ್ಯ ರಚನೆ ತಪ್ಪಿದೆ ಇರ್ಬೋದು. ಇದು ಒಂದು ತಪ್ಪಾದ ಹೇಳಿಕೆನೇ, ಇದೇ ನೆಸೆಸಿಟಿ ಇಲ್ಲ ಎಕ್ಸಾಮಿಗೆ. ಸೊ ಕ್ವಶನ್ ಕ್ವಶನ್ ನೆಸೆಸಿಟಿ ಆಗಲ್ಲ, ತಪ್ಪಾದ ಹೇಳಿಕೆ. ಬಟ್ ಅರ್ಥ ಮಾಡ್ಕೊಳ್ಳುವಾಗ ತಪ್ಪಾದ ಹೇಳಿಕೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಕನ್ನಡ ಭಾಷೆ ಅನುವಾದ ಸರಿ ಇರಬೇಕಲ್ವ? ಈ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಆದರೂ ಭಾಷಾ ಅನುವಾದ ಸರಿ ಇರಬೇಕಲ್ವ? ತಪ್ಪಾದ ಹೇಳಿಕೆ ಒಪ್ಕೊತೀನಿ, ತಪ್ಪಾದ ಹೇಳಿಕೆ ಇದು ಇದು ಯೂಸ್ ಇಲ್ಲ. ಆದರೆ ಅಲ್ಲಿ ಕೊಟ್ಟಿರೋ ಸ ವಾಕ್ಯ ರಚನೆ ತಪ್ಪಿದೆ. ರಾಜ್ಯಪಾಲರು ಮಾಡುವ ಆದೇಶದ ಮೂಲಕ ಸದನದ ಜಂಟಿ ಉಪವೇಶನ ಪ್ರೋರಗೇಷನನ್ನು ಮುಂದೂಡುತ್ತದೆ. ಸೊ ಇದು ಹಿಂಗೆ ಬರಿಬೋದು, ರಾಜ್ಯಪಾಲರು ಆದೇಶ ಮಾಡುವ ಮೂಲಕ ಸದನದ ಜಂಟಿ ಅಧಿವೇಶನವನ್ನು ಮುಂದೂಡಬಹುದು ಅಂತ ಬರಿಬೋದಿತ್ತು. ರಾಜ್ಯಪಾಲರು ಒಂದು ಆದೇಶ ಮಾಡುವ ಮೂಲಕ ನಡೆಯುವಂಥ ಸದನ ಜಂಟಿ ಅಧಿವೇಶನ ಮುಂದೂಡಬಹುದು. ಬಟ್ ಆ ಪವರು ರಾಜ್ಯಪಾಲರಿಗೆ ಇರೋಲ್ಲ. ಅದು ಮಂತ್ರಿಮಂಡಲ ಸಲಹೆ ಮೇರೆಗೆ ಮಾತ್ರ ರಾಜ್ಯಪಾಲರ ಅಧಿವೇಶನವನ್ನು ಮುಂದೂಡಬಹುದು ಹೊರತಾಗಿ ಅವ್ರು ಮುಕ್ತಾಯಗೊಳಿಸ್ಬೋದು, ಬಟ್ ಅದು ಮುಂದೂಡೋ ಪವರು ರಾಜ್ಯಪಾಲರಿಗೆ ಇರಲ್ಲ. ಬಟ್ ಈ ಸ್ಟೇಟ್ಮೆಂಟ್ ತಪ್ಪು, ಒಪ್ಕೊತೀನಿ ನಾನು. ಬಟ್ ಕೊಟ್ಟಿರೋ ಸ್ಟೇಟ್ಮೆಂಟ್ ತಪ್ಪು ಆದರೂ ಕೂಡ ಅಲ್ಲಿ ವಾಕ್ಯ ರಚನೆ ತಪ್ಪಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ಟೇಟ್ಮೆಂಟ್ ತಪ್ಪು. ಮುಂದೂಡುವಿಕೆ ಉಪವೇಶನ ಮತ್ತು ಸದನದ ಸಮಾವೇಶ ಎರಡನ್ನು ಕೊನೆಗೊಳಿಸುತ್ತದೆ ಅಂತ.
ಇದು ಹಿಂಗೆ ಕೊಡಬಾರ್ದಾಗಿತ್ತು. ಮುಂದೂಡುವಿಕೆ ಸದನವನ್ನು ಹಾಗೆ ಇಡೀ ಸದನದ ಅಧಿವೇಶನ ಮುಕ್ತಾಯಗೊಳಿಸುತ್ತೆ ಅಂತ ಕೊಡಬೇಕಾಗಿತ್ತು. ಓಕೆ, ಮುಂದೂಡುವಿಕೆ ಅಂದರೆ ಅಡ್ಜಾರ್ನ್ಮೆಂಟ್ ಅಂತ ಕರಿತೀವಲ್ಲ, ಮುಂದೂಡುವಿಕೆ ಉಪವೇಶನ ಮತ್ತು ಸದನದ ಸಮಾವೇಶ ಎರಡನ್ನು ಕೊನೆಗೊಳಿಸುತ್ತದೆ. ಬಟ್ ಸರಿಯಾದ ಹೇಳಿಕೆ ಅಲ್ಲ ಅದು, ತಪ್ಪಾದ ಹೇಳಿಕೆ. ಬಟ್ ಸೆಂಟೆನ್ಸ್ ಫಾರ್ಮೇಷನ್ ತಪ್ಪಿದೆ. ಮುಂದೂಡುವಿಕೆ ಸದನವನ್ನು ಹಾಗೂ ಇಡೀ ಸದನದ ಅಧಿವೇಶನವನ್ನು ಮುಕ್ತಾಯಗೊಳಿಸುತ್ತದೆ ಅಂತ ಕೊಡಬೇಕಾಗಿತ್ತು. ಹಾಗೆ ಕೊಟ್ಟಿದ್ರೆ ತಪ್ಪಂತ ನಾವು ರೆಕಗ್ನೈಸ್ ಮಾಡ್ತೀವಿ. ಆ್ಯಕ್ಚುಲಿ ಕರೆಕ್ಟ್. ಮುಂದೂಡಿಕೆ ಕೇವಲ ಸದನವನ್ನು ಮುಕ್ತಾಯಗೊಳಿಸುತ್ತದೆ ಹೊರತು ಆದರೆ ಇಡೀ ಸದನ ಅಧಿವೇಶನವನ್ನು ಮುಕ್ತಾಯಗೊಳಿಸುವುದಿಲ್ಲ. ಓಕೆ, ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗೇ. ಬಟ್ ರಾಂಗ್ ಕೊಟ್ಟಿರೋ ಸ್ಟೇಟ್ಮೆಂಟ್ನೇ ಕನ್ಫ್ಯೂಸ್ ಮಾಡಿದ. ಮುಂದೂಡುವಿಕೆ ಉಪವೇಶನ ಮತ್ತು ಸದನದ ಸಮಾವೇಶ ಎರಡನ್ನೂ ಕೊನೆಗೊಳಿಸುತ್ತದೆ. ಈ ಥರ ಕೊಡೋ ಬದಲು ಮುಂದೂಡುವಿಕೆ ಸದನವನ್ನು ಹಾಗೂ ಇಡೀ ಸದನದ ಅಧಿವೇಶನವನ್ನು ಮುಕ್ತಾಯಗೊಳಿಸುತ್ತದೆ ಅಂತ ಕೊಟ್ಟಿದ್ರೆ ಸ್ವಲ್ಪ ಹೌದಪ್ಪ ತಪ್ಪಿದು ಅಂತ ಅರ್ಥ ಮಾಡ್ಕೊಳ್ತಿದ್ದೀವಿ ನಾವು. ತಪ್ಪಿದು ಆ್ಯಕ್ಚುಲಿ ಮುಂದೂಡಿಕೆ ಕೇವಲ ಸದನವನ್ನು ಮುಕ್ತಾಯಗೊಳಿಸುತ್ತದೆ, ನಡೀತಿರೋ ಸದನವನ್ನು ಮಾತ್ರ ಮುಕ್ತಾಯಗೊಳಿಸುತ್ತೆ, ಇಡೀ ಅಧಿವೇಶನವನ್ನು ಇಡೀ ಸದನದ ಅಧಿವೇಶನ ಮುಕ್ತಾಯಗೊಳಿಸುವುದಿಲ್ಲ ಅಂತೇಳಿ ಅದನ್ನ ಅರ್ಥ ಮಾಡ್ಕೊತೀವಿ. ನನ್ನ ಅನಿಸಿದ ಮಟ್ಟಿಗೆ ಇದು ಸಹ ದೋಷದಿಂದ ಕೂಡಿರೋ ಪ್ರಶ್ನೆನೇ. ಅಂದರೆ ಎಷ್ಟರ ಮಟ್ಟಿಗೆ ಅದನ್ನು ಅವರು ಸಾರ್ಟ್ ಔಟ್ ಮಾಡ್ತಾರೆ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ಏಯ್ಟಿ ಪರ್ಸೆಂಟ್ ದೋಷ, ಭಾಷಾ ದೋಷದಿಂದ ಕೂಡಿರುವ ಪ್ರಶ್ನೆ ಅಂತ ಅಂದ್ಕೊತೀನಿ. ನೂರಕ್ಕೆ ನೂರು ಅಂತ ಹೇಳಲ್ಲ, ಬಟ್ ವ್ಯಾಖ್ಯಾ ರಚನೆಯಲ್ಲಿ ಸ್ವಲ್ಪ ಎಡವಿದೆ. ಬಟ್ ತಪ್ಪಾದ ಹೇಳಿಕೆಗಳು ಭಾಷಾ ದೋಷದಿಂದ ಕೂಡಿದೆ. ಹಾಗಾಗಿ ತಪ್ಪಾದ ಹೇಳಿಕೆಗಳು ಭಾಷಾ ದೋಷದಿಂದ ಕೂಡಿದೆ ಅಂದ ತಕ್ಷಣ ಇದನ್ನ ಇದನ್ನ ಕನ್ಸಿಡರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ಕೂಡ ಅಷ್ಟು ಸಮಂಜಸ ಅಲ್ಲ. ನೋಡೋಣ. ಓಕೆ, ಸದನ ಸಭಾಧ್ಯಕ್ಷ ಸದನವನ್ನು ಮುಂದೂಡ್ತಾರೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗ್, ಈ ಸ್ಟೇಟ್ಮೆಂಟ್ ರಾಂಗು. ಬಟ್ ಕೊಟ್ಟಿರೋ ಲೈನ್ ಏನೋ ಹೇಳ್ತಾರಲ್ಲ, ಕೊಟ್ಟಿರೋ ಸ್ಟೇಟ್ಮೆಂಟು ಭಾಷಾ ದೋಷದಿಂದ ಕೂಡಿದೆ, ತಪ್ಪಾದ ಹೇಳಿಕೆ ಅದು ಕೂಡ ಇದನ್ನ ರೆಕಗ್ನೈಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ. ಈ ಮೂರನೇ ಪ್ರಶ್ನೆ ಭಾರತ ರತ್ನ ಪ್ರಶಸ್ತಿಗೆ ಸಂಬಂಧಪಟ್ಟಾಗಿದೆ. ಭಾರತ ರತ್ನ ಪ್ರಶಸ್ತಿಗೆ ಎಲ್ಲ ಎಕ್ಸಾಮಲ್ಲೂ ಕೇಳಿದ್ದಾನೆ, ಆಲ್ಮೋಸ್ಟ್ ಯು ಪಿ ಎಸ್ ಸಿಲ್ಲೂ ಸಹ ಕೇಳಿದ್ದಾನೆ, ಹಾಂ ನಾನು ಎಕ್ಸಾಮ್ ಬಿಡಿಸುವಾಗ ನೋಡಿದ್ದೇನೆ. ಸೊ ಭಾರತ ರತ್ನ ಭಾರತ ರತ್ನ ಅವಾರ್ಡಿಗೆ ರಿಲೇಟೆಡ್ ಆಗಿ ಓಕೆ, ಭಾರತ ರತ್ನ ಪ್ರಶಸ್ತಿ ಕುರಿತಂತೆ ಸರಿಯಾದ ಹೇಳಿಕೆಗಳು ಅಂತ ಕೇಳಿದಾನೆ. ಫಸ್ಟ್ನೇ ಸ್ಟೇಟ್ಮೆಂಟು ಇಲ್ಲಿ ಏನಾಗಿದೆ ಗೊತ್ತಾ, ಮೂರು ಸ್ಟೇಟ್ಮೆಂಟು ಸರಿದಾವೆ, ಮೂರು ಸ್ಟೇಟ್ಮೆಂಟ್ ಸರಿದೆ, ಒಂದು ಸ್ಟೇಟ್ಮೆಂಟ್ ಮಾತ್ರ ರಾಂಗ್ ಇದೆ. ಅಂದರೆ ಅದಕ್ಕೆ ಆನ್ಸರ್ ಮೂರು ಮಾತ್ರ ಅಂತೇಳಿ, only one, only two, only three, ಆ ಥರ concept, U P S C concept. ಸರಿಯಾದ ಸ್ಟೇಟ್ಮೆಂಟ್ಗಳು ಯಾವಿದ್ದಾವೆ, ಬಟ್ ಅದರಲ್ಲಿ ಏನು ಸ್ವಲ್ಪ ವಾಕ್ಯ ರಚನೆ ಪ್ರಾಬ್ಲಮ್ ಇದೆ ನೋಡ್ತವನ. ಸೊ ಭಾರತ ರತ್ನ ಪ್ರಶಸ್ತಿ ಕುರಿತಂತೆ ಸರಿಯಾದ ಹೇಳಿಕೆಗಳು. ರಾಷ್ಟ್ರಪತಿಯವರೇ, ಫಸ್ಟ್ನೇ ಸ್ಟೇಟ್ಮೆಂಟ್ ಸರಿ, ರಾಷ್ಟ್ರಪತಿಯವರೇ ಸ್ವತಃ ಪ್ರಧಾನಮಂತ್ರಿಯವರು ಭಾರತ ರತ್ನ ಪ್ರಶಸ್ತಿ ಶಿಫಾರಸುಗಳು ಮಾಡುವರು. ಓಕೆ, not bad. ರಾಷ್ಟ್ರಪತಿಯವರಿಗೆ ಸ್ವತಃ ಪ್ರಧಾನಮಂತ್ರಿಯವರು ಭಾರತ ರತ್ನ ಪ್ರಶಸ್ತಿಗೆ ಶಿಫಾರಸುಗಳನ್ನು ಮಾಡುವರು ಅಂತ ಏನು ಗೊಂದಲ ಇಲ್ಲ. ಬಟ್ ಇದನ್ನು ಹೀಗೆ ಬರಬೇಕು, ಭಾರತ ಪ್ರಧಾನಿಯವರು ಭಾರತ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿಗೆ ಶಿಫಾರಸುಗಳನ್ನು ಮಾಡ್ತಾರೆ ಅಂತ ಬರೀಬೋದಿತ್ತು. ಭಾರತ ಪ್ರಧಾನಿಯವರು ಭಾರತ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿಗೆ ಶಿಫಾರಸುಗಳನ್ನ ಮಾಡ್ತಾರೆ, ಯಾರ್ಯಾರಿಗೆ ಕೊಡಬೇಕಂತ ಹೇಳಿ, ಅಂದರೆ ಮಂತ್ರಿಮಂಡಲದ ಸಲಹೆ ಮೇರೆಗೆ ಮಾಡ್ತಾರೆ ಅಂತ ಕೊಡ್ಬೋದಿತ್ತು. ಬಟ್ ಇಲ್ಲಿ ರಾಷ್ಟ್ರಪತಿಯವರಿಗೆ ಸ್ವತಃ ಪ್ರಧಾನಮಂತ್ರಿಯವರು ಭಾರತ ರತ್ನ ಪ್ರಶಸ್ತಿ ಶಿಫಾರಸುಗಳನ್ನು ಮಾಡುವವರು ಅಂದರೆ ರಾಷ್ಟ್ರಪತಿಗೆ ಕೊಡಬೇಕು ಅನ್ನೋ ಥರ ಅರ್ಥ ಬಂದ್ಬಿಡ್ತದೆ.
ಇಲ್ಲಿ ಏನಾಗುತ್ತೆ ಗೊತ್ತಾ, ರಾಷ್ಟ್ರಪತಿಯವರಿಗೆ ಭಾರತ ರತ್ನ ಕೊಡೋದಕ್ಕೋಸ್ಕರ ಪ್ರಧಾನಮಂತ್ರಿಗಳು ಶಿಫಾರಸನ್ನು ಮಾಡ್ತಾರೆ ಏನೋ ಅಂತ ಹಂಗೂ ಅರ್ಥ ಮಾಡ್ಕೊಂಬಿಡ್ಬೋದು, ಕನ್ಫ್ಯೂಸ್ ಆಗ್ಬಿಡುತ್ತೆ. ರಾಷ್ಟ್ರಪತಿಗಳಿಗೆ ಅವರ ಆನ್ ಡ್ಯೂಟಿ ರಾಷ್ಟ್ರಪತಿ ಟೈಮಲ್ಲಿ ಭಾರತ ರತ್ನ ಕೊಡ್ತಾರೆ ಇಲ್ಲ ಅನ್ನೋದು ಸ್ವಲ್ಪ ಕನ್ಫ್ಯೂ ಆ ಥರ ತಿಂಕ್ ಮಾಡಿಬಿಡ್ತಾರೆ. ಸ್ವಲ್ಪ ಹಿಂಗೆ ಇದನ್ನು ಹಿಂಗೆ ಮಾಡ್ಬೋದಿತ್ತು, ಭಾರತದ ಪ್ರಧಾನಿಯವರು ಭಾರತದ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿ ಶಿಫಾರಸುಗಳು ಮಾಡ್ತಾರೆ ಮಂತ್ರಿಮಂಡಲ ಸಲಹೆ ಮೇರೆಗೆ ಅಂತ ಹೇಳ್ಬೋದಿತ್ತು. ಅಥವಾ ಅದು ಒಂದು ಟೀಮ್ ಮಾಡ್ಕೊಳ್ತಾರೆ, ಆ ಟೀಮ್ ಕಮಿಟಿ ಕಮಿಟಿ ಇದರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಶಿಫಾರಸು ಮಾಡ್ತಾರೆ. ಭಾರತದ ಪ್ರಧಾನಿಯವರು, ಈ ಸರಿಯಾದ ಸ್ಟೇಟ್ಮೆಂಟ್, ಭಾರತದ ಪ್ರಧಾನಿಯವರು ಭಾರತದ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿ ಶಿಫಾರಸುಗಳು ಮಾಡ್ತಾರೆ. ಓಕೆ, ಈ ಶಿಫಾರಸುಗಳು ಮಾಡಲು ಅವರು ಯಾವುದೇ ಔಪಚಾರಿಕ ಪ್ರಕ್ರಿಯೆ ಅಗತ್ಯ ಇರೋದಿಲ್ಲ ಆ್ಯಕ್ಚುಲಿ, ಅಲ್ವಾ? ನೆಕ್ಸ್ಟ್ ಎರಡನೇ ಸ್ಟೇಟ್ಮೆಂಟು ಸರಿ. ವಾರ್ಷಿಕ ಪ್ರಶಸ್ತಿಗಳ ಸಂಖ್ಯೆಯನ್ನು ಒಂದು ನಿರ್ದಿಷ್ಟ ವರ್ಷದಲ್ಲಿ ಗರಿಷ್ಠ ಮೂರಕ್ಕೆ ಮಿತಿಗೊಳಿಸಲಾಗಿದೆ. ಸರಿಯಾದ ಸ್ಟೇಟ್ಮೆಂಟ್. ಇದನ್ನು ಹೀಗೆ ಬರಬೇಕು, ಒಂದು ವರ್ಷದಲ್ಲಿ ನೀಡಲಾಗುವ ಭಾರತ ರತ್ನ ಪ್ರಶಸ್ತಿಗಳ ಸಂಖ್ಯೆ ಗರಿಷ್ಠ ಮೂರಕ್ಕೆ ಸೀಮಿತವಾಗಿವೆ. ಒಂದು ವರ್ಷದಲ್ಲಿ ನೀಡಲಾಗುವ ಭಾರತ ರತ್ನ ಪ್ರಶಸ್ತಿಗಳ ಸಂಖ್ಯೆಯು ಗರಿಷ್ಠ ಮೂರಕ್ಕೆ ಸೀಮಿತವಾಗಿದೆ ಅಂತ ಏನು ಗೊಂದಲ ಇಲ್ಲ. ಓಕೆ, ನೆಕ್ಸ್ಟ್ ಮೂರನೇ ನೆಲ್ಸನ್ ಮಂಡೇಲಾ ಹಾಗೂ ಮದರ್ ತೆರೆಸಾ ಇಬ್ಬರು ಭಾರತ ರತ್ನ ಪ್ರಶಸ್ತಿ ಪಡೆದಾರೆ. ಇದರಲ್ಲಿ ಏನಂತ ದೋಷ ಇಲ್ಲ. ಮದರ್ ತೆರೆಸಾ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತ ರತ್ನ ಪಡೀತಾರೆ, ನೆಲ್ಸನ್ ಮಂಡೇಲಾ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ರತ್ನ ಪಡೀತಾರೆ. ಓಕೆ, ನೆಕ್ಸ್ಟ್ ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸ್ಬೋದು. ಅಂದರೆ ಇಲ್ಲಿ ಸ್ವೀಕರಿಸ್ಬೋದು, ಬಟ್ ಇಲ್ಲಿ ಮಾತ್ರ ಅಂತ ಇದೆಯಲ್ಲ, ಅದೇ ಸ್ವಲ್ಪ ಈ ಸ್ಟೇಟ್ಮೆಂಟ್ ರಾಂಗ್ ಕಾರಣ. ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ಸ್ವೀಕರಿಸ್ಬೋದು, ಆದರೆ ಅವರಷ್ಟೇ ಸ್ವೀಕರಿಸ್ಬೇಕಂತ ಏನಿಲ್ಲ. ಯಾರು ಬೇಕಾದರೂ ಪದ್ಮ ಪ್ರಶಸ್ತಿಯನ್ನು ಪಡೆದೇ ಇರೋದು, ಪದ್ಮ ಪದ್ಮ ಪ್ರಶಸ್ತಿಯನ್ನು ಪಡೆಯದೇ ಇರುವಂಥವ್ರು ಸಹ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸ್ಬೋದು. ಭಾರತ ರತ್ನ ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಭಾರತ ರತ್ನ ಸ್ವೀ ಪ್ರಶಸ್ತಿಯನ್ನು ಸ್ವೀಕರಿಸಬಹುದು ಅಂತೇನಿಲ್ಲ, ಅಥವಾ ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಮಾತ್ರ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಬಹುದು ಅಂತ ಏನಿಲ್ಲ. ಪದ್ಮ ಪ್ರಶಸ್ತಿ ಪಡೆದವರು ಸಹ ಭಾರತ ರತ್ನ ಸ್ವೀಕರಿಸ್ಬೋದು, ಪದ್ಮ ಪ್ರಶಸ್ತಿ ಪಡೆಯದೇ ಇರೋರು ಸಹ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸ್ಬೋದು. ಇದೇ ರೀತಿ ಯಾವುದೇ ನಿಬಂಧನೆಗಳಿರುವುದಿಲ್ಲ. ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು ಶಹನ ವಾದನಕ್ಕೆ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಮೂರು ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ತಪ್ಪಾದ ಹೇಳಿಕೆ. ಯಾಕಂದರೆ ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಮಾತ್ರ ಪದ್ಮ ಪ್ರಶಸ್ತಿ ಪಡೆದ ವ್ಯಕ್ತಿ ಮಾತ್ರ ಭಾರತ ರತ್ನ ಪ್ರಶಸ್ತಿ ಸ್ವೀಕರಿಸಬಹುದು ಮಾತ್ರ ಇರೋದಕ್ಕೆ, ಓನ್ಲಿ ಅನ್ನೋ ವರ್ಡ್ ಇರೋದಕ್ಕೆ ಈ ಸ್ಟೇಟ್ಮೆಂಟ್ ತೊಂದರೆ. ಸೊ ಇದಕ್ಕೆ ಆನ್ಸರು ಮೂರು, ಮೂರು ಮಾತ್ರ ಸರಿ. Okay, next electronic voting machine E V M ಬಗ್ಗೆ ಕ್ವಶನ್ ಇದೆ. ಇದು ನನಗೆ ಏನಂದರೆ ಇವರು ಸಿಂಪಲಾಗಿ ಕೇಳಬೇಕು. ಈ ಒಂದು ಕ್ವಶನ್ ನಾಲ್ಕು ನಾಲ್ಕು ಆನ್ಸರ್ಸ್ನ ಅಕ್ಸೆಪ್ಟ್ ಮಾಡ್ತಾರೆ. ನಮಗೆ ಇದು ಕಠಿಣತೆಯ ದಾರಿಗೆ ಮಾಡಿಕೊಟ್ಟಿರುವಂಥ ಪೇಪರ್ ಇದು. ಇರಲಿ, ಈ ಕಠಿಣತೆ ಮಾಡಲಿ. ನಾನು ನೋಡೋ ಪ್ರಕಾರ ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲೂ ಸಹ ಇಷ್ಟಕ್ಕೊಂದು ನಮ್ಮಿಂದ ಎಕ್ಸೆಪ್ಟೇಷನ್ ಮಾಡಲ್ಲ.
ತುಂಬ ಎಕ್ಸೆಪ್ಟೇಷನ್ ಮಾಡ್ತಾರೆ. ಈ ಕ್ವಶನ್ಸ್ಗಳು ನೋಡಿದಾಗ ಗೊತ್ತಾಗುತ್ತೆ, ಒಂದೊಂದರಲ್ಲಿ ನಾಲ್ಕು ನಾಲ್ಕು ಉತ್ತರಗಳನ್ನು ಗೊತ್ತಿರ್ಬೇಕು ನಮಗೆ, ಎಲ್ಲ ಸ್ಟೇಟ್ಮೆಂಟ್ ಕ್ವಶನ್ಸ್ಗಳೇ. ಸೊ ಇ ವಿ ಎಮ್ ಬಗ್ಗೆ ವಿದ್ಯುನ್ಮಾನ ಮತಯಂತ್ರ ಮತ್ತು voter verifiable paper audit trail ಅಂತ ಇಂಗ್ಲೀಷಲ್ಲೇ ಕೊಟ್ಟಿದ್ದಾನೆ. ವಿ ವಿ ಪ್ಯಾಟ್ ಸರಿಯಾದ ಹೇಳಿಕೆಗಳು ಇದು ನಿಮಗೂ ಕೊಡ್ಬೋದು. ವಿದ್ಯುನ್ಮಾನ ಮತಯಂತ್ರ ಮತ್ತು ಮತದಾರ ಪರಿಶೀಲಿಸಬಹುದಾದ ಕಾಗದ ಲೆಕ್ಕದ ವಿಧಾನ, ಇದರ ಬಗ್ಗೆ ಸರಿಯಾದ ಹೇಳಿಕೆಗಳು. ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ರೆ ಇನ್ನು ಸ್ವಲ್ಪ ಗೊಂದಲ ಆಗುತ್ತೆ, ಇರಲಿ. ಈ ಕ್ವಶನ್ನಲ್ಲಿ ಏನು ಅಂತ ಏನು ಹೇಳ್ತಾರಲ್ಲ, ಕನ್ನಡ ಭಾಷಾ ದೋಷ ಏನಿಲ್ಲ, ಅದು ಒಂದೇ ವಿ ವಿ ಪ್ಯಾಟನ್ನು ಕನ್ನಡದಲ್ಲಿ ಬರಿಬೋದಿತ್ತು. ವಿದ್ಯುನ್ಮಾನ ಮತಯಂತ್ರ ಮತ್ತು ಮತದಾರ ಪರಿಶೀಲಿಸಬಹುದಾದ ಕಾಗದ ಲೆಕ್ಕ ವಿಧಾನದ ಬಗ್ಗೆ ಸರಿಯಾದ ಹೇಳಿಕೆಗಳು ಅಂತೇಳಿ ಇರಲಿ. ಇ ವಿ ಎಮ್ಮನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮೊದಲ ಬಾರಿಗೆ ಬಳಕೆ ಮಾಡಲಾಯಿತು. ಇದಕ್ಕೆ ಆನ್ಸರು ಎ ಮತ್ತು ಬಿ ಸರಿಯಾದ ಆನ್ಸರ್. ಇದಕ್ಕೆ ಮೂರನೇದು ಆನ್ಸರು. ಇದು ಮೂವತ್ತೆರಡನೇ ಕ್ವಶನ್ ಡಿ ಸೀರೀಸಲ್ಲಿ. ಇದಕ್ಕೆ ಎ ಮತ್ತು ಬಿ ಸರಿಯಾದ ಆನ್ಸರ್. ಬಿ ಸಹ ಸ್ವಲ್ಪ ಗೊಂದಲ ಇದೆ, ಸರಿಯಾದ ಆನ್ಸರ್ ಆದರೂ ಕೂಡ ಬಿ ಗೊಂದಲ ಇದೆ, ಸಿನೂ ಗೊಂದಲ ಇದೆ, ಅದನ್ನು ಅಬ್ಜೆಕ್ಷನ್ ಹಾಕ್ಕೊಳ್ಳಿ. ವಿದ್ಯುನ್ಮಾನ ಮತಯಂತ್ರ ಮತ್ತು ಮತದಾರ ಪರಿಶೀಲಿಸಬಹುದಾದ ಲೆಕ್ಕ ವಿಧಾನ ಅಥವಾ voter verifiable paper audit trail ಹಾಗೂ ವಿದ್ಯುನ್ಮಾನ ಮತಯಂತ್ರ V M electronic voting machine ಬಗ್ಗೆ ಸಂಬಂಧ ಸರಿಯಾದ ಹೇಳಿಕೆಗಳು. ಎಸ್, ಇ ವಿ ಎಮ್ಮನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮೊದಲ ಬಾರಿಗೆ ಬಳಕೆ ಮಾಡೋದು ಸರಿ. ಕೇರಳದ ರಾಜ್ಯದ ಒಂದು ಉಪ ಚುನಾವಣೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮೊದಲ ಬಾರಿ ಇ ವಿ ಎಮ್ಮನ್ನು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನನ್ನು ಬಳಸ್ತೀವಿ. ಈ ಸ್ಟೇಟ್ಮೆಂಟ್ ಸರಿ. ಈ ಸ್ಟೇಟ್ಮೆಂಟ್ ಏನು ಗೊತ್ತಾ? ಇ ವಿ ಎಮ್ ಮತ್ತು ವಿ ವಿ ಪ್ಯಾಟ್ಗೆ ಯಾವುದೇ ಬಾಹ್ಯ ವಿದ್ಯುತ್ ಸರಬರಾಜಿನ ಅಗತ್ಯ ಇರುವುದಿಲ್ಲ. ಹಂಗಂತೇಳಿ ಅದಕ್ಕೆ ವಿದ್ಯುತ್ತೇ ಬೇಕಾಗಿಲ್ಲ ಅಂತ ಅರ್ಥ ಇಲ್ಲ. ಅಂದರೆ ಈ ಹೊರಗಡೆಯಿಂದ ಕನೆಕ್ಷನ್ ಅಂದರೆ ಏನು ಹೇಳ್ತಾರೆ, ಇದು ಏನೇ ಎಕ್ಸ್ಟರ್ನಲ್ ಪವರ್ ಸಪ್ಲೈ ಬೇಕಾಗಿಲ್ಲ. ಹೌದು, ಅಲ್ಲೋಗಿ ಸ್ವಿಚ್ ಇಟ್ಕೊಂಡು ಅವರೇನು ಮಿಷಿನನ್ನು ಆನ್ ಮಾಡಲ್ಲ ಇಲ್ಲಿ ಮತಗಟ್ಟೆಯಲ್ಲಿ. ಆ್ಯಕ್ಚುಲಿ ಅದು ಬ್ಯಾಟ್ರೀಸ್ ಇರುತ್ತೆ, ಆ ಬ್ಯಾಟ್ರೀಸ್ ಅದಕ್ಕೆ ವರ್ಕ್ ಮಾಡುತ್ತೆ. ಹಂಗಂತೇಳಿ ಅದಕ್ಕೆ ವಿದ್ಯುತ್ತೇ ಅಗತ್ಯ ಇರುವುದಿಲ್ಲ ಅಂತಲ್ಲ, ಬಾಹ್ಯ ವಿದ್ಯುತ್ ಅಗತ್ಯ ಇರುವುದಿಲ್ಲ. ಹಾಗಾಗಿ ಇದು ಸ್ವಲ್ಪ ಗೊಂದಲದ ಗೂಡು ಇದೆ ಆ್ಯಕ್ಚುಲಿ ಈ ಕ್ವಶನ್. ಯಾವುದೇ ಬಾಹ್ಯ ವಿದ್ಯುತ್ ಅಂದರೆ ಒಟ್ಟು ವಿದ್ಯುತ್ತೇ ಬೇಕಾಗಿಲ್ಲ ಅಂತ ಅರ್ಥ ಆಗ್ಬಿಡುತ್ತೆ ಇಲ್ಲಿ ಅಲ್ವಾ. ಎಕ್ಸ್ಟರ್ನಲ್ ಎಕ್ಸ್ಟರ್ನಲ್ ಪವರ್ ಸಪ್ಲೈ ಅನ್ನೋದಕ್ಕೆ ಏನೇ ಎಕ್ಸ್ಟರ್ನಲ್ ಪವರ್ ಸಪ್ಲೈ ಅನ್ನೋದಕ್ಕೆ ಪವರ್ ಸಪ್ಲೈ ಬೇಕು, ಅದು ಬ್ಯಾಟ್ರಿಗಳ ಮುಖಾಂತರ ಕೊಡ್ತಾರೆ ಅದು ಪವರ್ ಸಪ್ಲೈ, ಇಲ್ಲಾಂದ್ರೆ ಅದು ಹೆಂಗೆ ಆನ್ ಆಗುತ್ತೆ. ಬಟ್ ಅಲ್ಲಿ ಹೋಗಿ ಅವರೇನು ಸ್ವಿಚ್ ಆನ್ ಮಾಡ್ಕೊಂಡು ಕರೆಂಟ್ ಸ್ವಿಚ್ ಆನ್ ಮಾಡಿಕೊಂಡು ಅಲ್ಲೇ ಮತಗಟ್ಟೆಯಲ್ಲಿ ಅವರು ಅದನ್ನು ಸ್ಟಾರ್ಟ್ ಏನು ಮಾಡಲ್ಲ. ಬ್ಯಾಟ್ರೀಸ್ ಇರುತ್ತೆ, ಆ ಬ್ಯಾಟ್ರೀಸಲ್ಲಿ ಅದು ರನ್ ಆಗುತ್ತೆ. ಬಟ್ ಈ ಸ್ಟೇಟ್ಮೆಂಟು ಸರಿನೇ ಆ್ಯಕ್ಚುಲಿ. ಬಾಹ್ಯ ವಿದ್ಯುತ್ ಅಂದ್ಕೊಂಡು ಅಂದರೆ ಸರಿ, ಬಟ್ ವಿದ್ಯುತ್ತೇ ಬಾಹ್ಯ ವಿದ್ಯುತ್ ಅಂದರೆ ಬೇಕಾಗೇ ಇಲ್ಲ ಅನ್ನೋ ಥರ ಅರ್ಥ ಮಾಡ್ಕೊಂಡ್ರೆ ತಪ್ಪು. ಅಂದರೆ ವಿದ್ಯುತ್ ಬೇಕಾಗಿಲ್ಲ ಅಂತ ಅರ್ಥ ಅಲ್ಲ, ಅವುಗಳಿಗೆ ವಿದ್ಯುತ್ ಸರಬರಾಜು ಅಂದರೆ ಸರಬರಾಜು ಬ್ಯಾಟ್ರಿಗಳ ಮುಖಾಂತರ ಮಾಡಲಾಗುತ್ತೆ, ಯಾವುದೇ ಬಾಹ್ಯ ವಿದ್ಯುತ್ ಮುಖಾಂತರ ಮಾಡಲಾಗಿರೋದಿಲ್ಲ. ಬಟ್ ಅವರ ಕೀ ಆನ್ಸರ್ಸಲ್ಲಿ ಎ ಮತ್ತು ಬಿ ಸರಿ ಕೊಟ್ಟಾನ, ಹಾಗಾಗಿ ಇದು ಸರಿ ಅಂದ್ಕೊಳ್ಳೋಣ. ನೆಕ್ಸ್ಟ್ ತಪ್ಪಾದ ಹೇಳಿಕೆ, ಇ ವಿ ಎಮ್ಗಳ ಏಕಕಾಲೀನ ಚುನಾವಣೆಗೆ ಬಳಸಲಾಗುವುದಿಲ್ಲ. ಖಂಡಿತ ಸೈಮಲ್ಟೇನಿಯಸ್ ಎಲೆಕ್ಷನ್ ಬಳಸಲಾಗುವುದಿಲ್ಲ ಅನ್ನೋ ತಪ್ಪು. ಯಾಕಂದರೆ ಏಕಕಾಲ ಚುನಾವಣೆ ಬಳಸ್ಬೋದು. ಈಗ ಲೋಕಸಭೆ ಮತ್ತು ಚುನಾವಣೆ, ವಿಧಾನಸಭೆ ಎರಡು ಚುನಾವಣೆ ಒಂದೇ ಸಲ ನಡೆಯುತ್ತಿದ್ದರೆ ಅವುಗಳನ್ನು ಬಳಸ್ತಾರೆ. ಸೈಮಲ್ಟೇನಿಯಸ್ ಎಲೆಕ್ಷನ್ಸ್ಗಳು ಈ ಅಂದರೆ ಅವೇ ಅರ್ಥ.
ಇ ವಿ ಎಮ್ ಏಕಕಾಲ ಚುನಾವಣೆಗಳಲ್ಲಿ ಬಳಸಬಹುದು. ಅಲ್ಲಿ ಏನು ಕೊಟ್ಟಾನ, ಇ ವಿ ಎಮ್ಗಳ ಏಕಕಾಲೀನ ಚುನಾವಣೆಗಳಲ್ಲಿ, ಸ್ವಲ್ಪ ಈ ಪದ ಸ್ವಲ್ಪ ಗೊಂದಲ ಅನಿಸುತ್ತೆ, ಏಕಕಾಲೀನ ಅಲ್ಲ ಏಕಕಾಲದಲ್ಲಿನ ಅಂತ ಕೊಡಬೇಕಾಗಿತ್ತು. ಇ ವಿ ಎಮ್ಗಳನ್ನು ಏಕಕಾಲೀನ ಚುನಾವಣೆಗಳಲ್ಲಿ ಬಳಸಲಾಗುವುದಿಲ್ಲ ಅಂತ ಕೂಡ ತಪ್ಪಾದ ಹೇಳಿಕೆನೇ ಇದು. ಇ ವಿ ಎಮ್ಗಳನ್ನು ಏಕಕಾಲದಲ್ಲಿನ ಚುನಾವಣೆಗಳಲ್ಲಿ ಬಳಸಲಾಗುವುದಿಲ್ಲ ಅಂತ ಕೊಟ್ಟಿದ್ರೆ ಸ್ವಲ್ಪ ಅರ್ಥ ಆಗ್ತಿತ್ತು. ಸೈಮಲ್ಟೇನಿಯಸ್ ಎಲೆಕ್ಷನ್ ಅಂತ ಏನು ಕರಿತೀವಲ್ಲ, ಹ್ಞೂ ಇ ವಿ ಎಮ್ಗಳನ್ನು ಏಕಕಾಲದಲ್ಲಿ ಚುನಾವಣೆಗಳು ಬಳಸ್ಬೋದು. ಲೋಕಸಭೆ ವಿಧಾನಸಭೆ ಎರಡು ಚುನಾವಣೆಗಳು ಒಂದೇ ಸಮಯ ನಡೀತಿದ್ರೆ ಅವುಗಳನ್ನು ಬಳಸ್ತೀವಿ, ಬಳಸಬಾರ್ದು ಅಂತ ಎಲ್ಲಿ ಕಾನೂನುಗಳು ಏನು ಮಾಡ್ಕೊಂಡಿಲ್ಲ ನಾವು. ಒಂದು ದೇಶ ಒಂದು ಚುನಾವಣೆ ಚರ್ಚೆ ನಡೀತಾ ಇದೆ. ನೆಕ್ಸ್ಟು ಈ ಸ್ಟೇಟ್ಮೆಂಟ್ ತಪ್ಪು. ಲಿಲ್ಲಿ ಥಾಮಸ್ ಪ್ರಕರಣ ಎರಡು ಸಾವಿರದ ಹದಿಮೂರರಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನ ನಿರ್ಣಾಯಕ ಅನುಗುಣವಾಗಿ ಭಾರತ ಚುನಾವಣಾ ಆಯೋಗ Election Commission of India V ಪ್ಯಾಟನ್ನು ಪರಿಚಯಿಸಿತು. ಖಂಡಿತ ಲಿಲ್ಲಿ ಥಾಮಸ್ ಪ್ರಕರಣ ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧ ಭಾರತ ಚುನಾವಣಾ ಆಯೋಗ ಪ್ರಕರಣದಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಎರಡು ಸಾವಿರದ ಹದಿಮೂರು ಕರೆಕ್ಟು. ಸುಪ್ರೀಂ ಕೋರ್ಟ್ ನಿರ್ದೇಶನ ನಂತರ V PAT voter verifiable paper audit trail ಇದನ್ನು ಪರಿಚಯಿಸಲಾಯಿತು. ಇದು ರೀಸೆಂಟ್. ಇದು ಸುಬ್ರಹ್ಮಣ್ಯ ಸ್ವಾಮಿ ಗೊತ್ತಲ್ಲ, B J P B J ಪಿಯ ಮೋಸ್ಟ್ ಲಾಯರ್ ಆತ ಸುಬ್ರಹ್ಮಣ್ಯ ಸ್ವಾಮಿ ಅವರ ವಿರುದ್ಧ ಭಾರತ ಚುನಾವಣಾ ಆಯೋಗದ ಪ್ರಕರಣದಲ್ಲಿ ಎರಡು ಸಾವಿರದ ಹದಿಮೂರರ ಸುಪ್ರೀಂ ಕೋರ್ಟ್ ನಿರ್ದೇಶನ ನಂತರ V PAT voter verifiable paper audit ಟ್ರಯಲನ್ನು ಪರಿಚಯಿಸಲಾಯಿತು. ಸುಬ್ರಹ್ಮಣ್ಯ ಸ್ವಾಮಿ ಕೇಸು, ಲಿಲಿ ಥಾಮಸ್ ಕೇಸಲ್ಲ. ಸೊ ಲಿಲಿ ಥಾಮಸ್ ಒಬ್ಬರು ಕೇರಳ ಮೂಲದ ವಕೀಲರು, old lawyer, okay, the famous lawyer. But ಇವ್ರ ಪ್ರಕರಣ ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧದ ಭಾರತ ಚುನಾವಣಾ ಆಯೋಗದ ಪ್ರಕರಣದಲ್ಲಿ ಎರಡು ಸಾವಿರದ ಹದಿಮೂರ ಸುಪ್ರೀಂ ಕೋರ್ಟ್ ನಿರ್ದೇಶನ ಡೈರೆಕ್ಷನ್ ಪ್ರಕಾರ ವಿ ಪ್ಯಾಟನ್ನು ಅಂದರೆ voter verifiable paper audit trial ಅದನ್ನು ಪರಿಚಯಿಸಲಾಯಿತು. ಆಲ್ಮೋಸ್ಟ್ ನೀವು ಮತಗಟ್ಟೆಗೆ ನೋಡಿರ್ತೀರಿ, ವಿ ಪ್ಯಾಟ್ ನೋಡಿರ್ತೀರಿ, ಇ ವಿ ಎಮ್ ನೋಡಿರ್ತೀರಿ, ವಿ ಪಿ ಆರ್ ನೋಡಿರ್ತೀರಿ. ಓಕೆ, ಆಲ್ಮೋಸ್ಟ್ ಗೊತ್ತಿರುತ್ತೆ. ನನ್ನ ಅನಿಸಿಕೆ ಏನಪ್ಪ ಅಂದರೆ, ಇಲ್ಲಿ ಕನ್ನಡ ಭಾಷಾ ದೋಷ ಅನ್ನೋದು ಒಂದು ಮೂ ಎರಡು ಪ್ರಶ್ನೆಗಳಲ್ಲಿ ಸ್ವಲ್ಪ ಕಂಡುಬರುತ್ತೆ. ಒಂದು ಪ್ರಶ್ನೆ ತುಂಬ ಸೀರಿಯಸ್ಸಾಗಿ ಕಂಡುಬರುತ್ತೆ. ನನ್ನ ಎಕ್ಸೆಪ್ಟೇಷನ್ ಏನಪ್ಪ ಅಂದರೆ, ಈ ಕ್ವಶನ್ಗಳನ್ನು ಅವನು ತುಂಬ ಇನ್ ಡೀಟೇಲಾಗಿ ಇನ್ ಡೆಪ್ತಾಗಿ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಹೇಳಿದ್ದಾನೆ. ಹಾಗಾಗಿ ಭಾಷಾ ದೋಷಗಳು ಕಣ್ಣಿಗೆ ಕಾಣ್ತಾ ಇದ್ದಾವೆ. ಜೊತೆಗೆ ಸ್ವಲ್ಪ ಟಫ್ನೆಸ್ ಮಾಡಲಿಕ್ಕೆ ಹೋಗಿ ಸಹ ಭಾಷಾ ದೋಷಗಳನ್ನು ಮಾಡಿದ್ದಾನೆ. ಹಂಗೆ ನೋಡಿದರೆ ಈ ಒಂದು ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳು ಸ್ವಲ್ಪ ಮಟ್ಟಿಗೆ ಭಾಷಾ ದೋಷ ಕೂಡ, ಒಂದು ಬಟ್ ಒಂದು ಪ್ರಶ್ನೆ ಮಾತ್ರ ತುಂಬ ಸೀರಿಯಸ್ ಆಗಿ ಕೂಡಿದೆ. ಇನ್ನೆರಡು ಪ್ರಶ್ನೆಗಳು ಅಂತ ಏನು ಭಾಷಾ ದೋಷಗಳಿಂದ ಕೂಡಿಲ್ಲ. ಓಕೆ, ನೆಕ್ಸ್ಟ್ ನೋಡೋಣ ಇನ್ನು ಎಷ್ಟೆಷ್ಟು ಕ್ವಶನ್ಸ್ಗಳು ಭಾಷಾ ದೋಷಗಳು ಕೂಡಿರ್ತವೆ ಕೂಡಿರಲ್ಲ ಅನ್ನೋದನ್ನು ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಶ್ಲೇಷಣೆ ಮತ್ತು ಕನ್ನಡ ಭಾಷಾ ಮಾಧ್ಯಮದ ದೋಷಗಳು ಏನು, ತೊಡಕುಗಳು ಅನ್ನೋದನ್ನು ಇಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ನೆಕ್ಸ್ಟ್ ಇದು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. ಒಂದ್ಸರಿ ನಾಲ್ಕು thank you.